ನಿಮ್ಮ ಒಂದು ಅಜಾಗರೂಕತೆಯಿಂದ ನನ್ನ ಮಗನ ಇವತ್ತು ಬಲಿ ತಗೊಂಡಿದ್ದೀರಾ. ದಯವಿಟ್ಟು ಅವ್ನು ಕರ್ಕೊಂಡು ಹೋಗಕ್ಕೆ ವ್ಯವಸ್ಥೆ ಮಾಡ್ಕೊಡಿ. ಆಗದ್ ಆಗೋಗ್ಬಿಟ್ಟಿದೆ. ಇವ್ರು ನಾಳೆ ಕಳಿಸ್ತೀವಿ ನಾಳೆ ಕಳಿಸ್ತೀವಿ ಅಂತಾರೆ. ಯಾವುದೇ ಸರ್ಕಾರ ಇವಾಗ ಚೀಫ್ ಮಿನಿಸ್ಟರ್ ಬಂದಿದ್ರು, ಹೋಮ್ ಮಿನಿಸ್ಟರ್ ಬಂದಿದ್ರು, ಅವ್ರು ಹೋದ್ರು ಬಂದ್ರು ಹೋದ್ರು. ನಾವು ಒಬ್ಬೊಬ್ರು ಸಾಕೊಂಡಿರ್ತೀವಿ. ನನ್ನ ಮಗನ್ ಕರ್ಕೊಂಡು ಹೋಗ್ತೀನಿ, ನನಗೆ ಕಳಿಸ್ಕೊಡಿ ಸರ್.
ಇಂಜಿನಿಯರಿಂಗ್ ಮಗ
ಇವತ್ತು ಇವತ್ತೇ ಬೇಕು, ಇವತ್ತೇ ಕರ್ಕೊಂಡು ಹೋಗ್ತೀನಿ ನಾನು. ನೀವು ಇಲ್ಲಿ ನಾಳೆ ಅವನಿಗೆ ಪೋಸ್ಟ್ ಮಾರ್ಟಮ್ ಗೀಸ್ಟ್ ಮಾರ್ಟಮ್ ಏನು ಬೇಡ ಸರ್, ಆಗೋದು ಆಗೋಗ್ಬಿಟ್ಟಿದೆ. ನನ್ನ ಮಗನ್ನ ಕಳಿಸ್ಕೊಡಿ ದಯವಿಟ್ಟು, ಅದೊಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ. ನೀವು ಇಲ್ಲಿಟ್ಟು ಅವನ್ನ ಅಲ್ಲಿ ಮಲಗಿಸಿ ನನ್ನ ನಿಲ್ಲಾಗಿ ನಾವು ಒಂದು ಅವರ್ ಬಿಟ್ಟು ಅವನು ಇರ್ತಿರ್ಲಿಲ್ಲ. ಒಬ್ಬ ಒಬ್ಬ ಮಗನ್ ಸಾಕೊಂಡಿದ್ದೀನಿ. ಇಪ್ಪತ್ತೆರಡು ವರ್ಷ ಅವನಿಗೆ ತುತ್ತು ಕೊಟ್ಟು ಸಾಕಿ ಇವತ್ತು ನಿಮ್ಮ ಒಂದು ಧೋರಣೆಯಿಂದ ಇಲ್ಲಿ ಬೀದಿನಲ್ಲಿ ಹೆಣ ಆಗಕ್ಕೆ ಮಾಡ್ಬಿಟ್ಟೆ. ನನಗೆ ಹೇಳ್ದೆ ಕೇಳ್ದೆ ಬಂದಿದ್ದೆ. ದಯವಿಟ್ಟು ಅವನನ್ನ ಇವಾಗನೇ ನನಗೊಂಚೂರು ಮಾಡಿ ಕಳಿಸ್ಕೊಡಿ.
ಮಾಡಿಸ್ತೀನಿ.
ಆಗದ್ ಆಗೋಗ್ಬಿಟ್ಟಿತೆ. ಬರೋದು ಹೋಗೋದು ನಿಮ್ಗೆ ನಿಮ್ಗೆ ಎಷ್ಟು ಕೋಟಿ ಜನಗಳಿದ್ದಾರೆ, ನನಗಾಗಲ್ಲ. ನನಗೆ ಕಳಿಸ್ಕೊಡಿ ಕಳಿಸ್ಕೊಡಿ ಕಳಿಸ್ಕೊಡಿ.
ಭೂಮಿಕ್ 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 ಇಂಜಿನಿಯರಿಂಗ್ ಸ್ಟೂಡೆಂಟ್, ಫಸ್ಟ್ ಇಯರ್ ಅಲ್ಲನಪ್ಪ,
ಮಾಡ್ತಾ ಇದ್ದಾನೆ, ಬಿ ಮಾಡ್ತಾ ಇದ್ದಾನೆ ಒಬ್ಬನೇ ಮಗ. ಫಸ್ಟ್ ಇಯರ್ ಆಗಿ ಎರಡನೇ ಸೆಕೆಂಡ್ ಇಯರ್. ಅಶೋಕ್ ಸರ್, ಅಶೋಕ್ ಸರ್,
ಎರಡನೇ ವರ್ಷದ ಇಂಜಿನಿಯರ್.
ಅಯ್ಯೋ ದೇವ್ರೇ, ಜೀವನದಲ್ಲಿ ಮಾತ್ರ ಯಾರಿಗೂ ಈ ತರ ಮಾಡಬೇಡಿ ಅಪ್ಪ.
ನಿಮ್ಮ ಮಗು ಹೆಸರೇನು? ನಿಮ್ಮ ಸಹನಾ. ಹಾ, ಏನ್ ಓದ್ತಾ ಇದ್ದಾಳೆ?
ಆ.